ಮತದಾನ ಜಾಗೃತಿ ಮೂಡಿಸುವ ಕಾಲ್ನಡಿಗೆ ಜಾಥಾ. ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಕಬ್ಬನ್ ಪಾರ್ಕ್ನಿಂದ ನಡೆದ ಮತದಾನ ಜಾಗೃತಿ ಮೂಡಿಸುವ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮಕ್ಕೆ ನಗರ ಪೊಲೀಸ್ ಆಯುಕ್ತ ಬಿ. ದಯಾನಂದ್ರವರು ಚಾಲನೆ ನೀಡಿದರು. ಅಪರ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಸ್ನೇಹಾಲ್, ಡಾ. ಹರೀಶ್, ಕೆ., ಸಂಘದ ಅಧ್ಯಕ್ಷ ಎ. ಅಮೃತ್ ರಾಜ್ ಮತ್ತಿತರರು ಭಾಗವಹಿಸಿದ್ದರು.
ಇರ್ಬೋದು ಅಥವಾ ಲೋಕಸಭೆ ಇರ್ಬೋದು, ಎರಡರಲ್ಲೂ ಕೂಡ ರಾಜ್ಯದ ಒಂದು ಆ್ಯಾವ್ರೇಜ್ಗೆ ಅಥವಾ ದೇಶದ ಆ್ಯಾವ್ರೇಜ್ಗೆ ಹೋಲಿಸಿದರೆ ಭಾಳ ಕಡಿಮೆ ಇರ್ತದೆ ಅಂತೇಳಿ. ಇದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ಭಾಳಷ್ಟು ಸಿಗ್ತದೆ. ಎಲ್ರಿಗೂ ಕೂಡ ಒಂದಿಲ್ಲ ಒಂದು ಕಾರಣ ಸಿಗ್ತದೆ, ಯಾಕೆ ಅವತ್ತಿನ ದಿವಸ ವೋಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂಥೇಳಿ. ಒಬ್ಬೊಬ್ಬರು ಒಂದೊಂದು ಕಾರಣವನ್ನು ಹೇಳ್ಬೋದು. ಆದರೆ ಮತದಾನ ಮಾಡಲಿಕ್ಕೆ ಒಂದೇ ಒಂದು ಕಾರಣ ಸಾಕು, ಅದು ನಾವು ಇವತ್ತು ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸ್ತೇವೆ ಅಂತಕ್ಕಂಥದ್ದು. ಅದನ್ನು ಅವರು ಗಮನದಲ್ಲಿಟ್ಕೊಂಡ್ರೆ ಏನೇ ಕಾರಣಗಳಿದ್ದರೂ ಅದನ್ನು ಬದಿಗೊತ್ತಿ ಮತದ ಹಕ್ಕನ್ನು ಚಲಾಯಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ಬೋದಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ತಮ್ಮ ಈ ಒಂದು ಪ್ರಯತ್ನ ಏನಿದೆ ಅದು ಶುಭವಾಗಲಿ ಅಂಥೇಳಿ ನಾನು ಹಾರೈಸ್ತೇನೆ. ಮತ್ತು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ನಗರದ ಮತದಾರರು ತಮ್ಮ ಮತಗಟ್ಟೆಗಳಿಗೆ ಬಂದು ಮತವನ್ನು ಚಲಾಯಿಸಿ, ತಾವು ಬಿಬಿಎಂಪಿ ನೌಕರರು, ಸಿಬ್ಬಂದಿಗಳು ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿ ಜನರಿಗೆ ಜಾಗೃತಿಯನ್ನು ಮೂಡಿಸಿ, ಕೇವಲ ಕಬ್ಬನ್ ಪಾರ್ಕ್ ಮಾತ್ರ ಅಲ್ಲ, ಎಲ್ಲ ನಗರದ ಎಲ್ಲ ಕಡೆಗಳಲ್ಲಿ ಕೂಡ ಈ ರೀತಿಯ ಜಾಗೃತಿ ಕಾರ್ಯಕ್ರಮಗಳು ಆಯೋಜನೆ ಆಗಬೇಕು. ಜೊತೆಗೆ ಅದರಿಂದ ಜನರು ಅವರ ಮತದಾನದ ಹಕ್ಕನ್ನು ಚಲಾಯಿಸಲಿಕ್ಕೆ ಹಾಗೂ ಈ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ನಾವೇನು ಕರಿತೇವೆ, ಫೆಸ್ಟಿವಲ್ ಆಫ್ ಡೆಮೋಕ್ರಸಿ, ಅದನ್ನು ಸಂಪೂರ್ಣ ಸಂತೋಷ ಸಡಗರದಿಂದ ನಾವು ಆಚರಿಸುವಂತೆ ಆಗಬೇಕು. ಹಾಗೆಯೇ ಈ ಮತದಾನಕ್ಕೆ, ಈ ಒಂದು ಚುನಾವಣೆಗೆ ಬೆಂಗಳೂರು ನಗರ ಪೊಲೀಸರಿಂದ ಎಲ್ಲ ರೀತಿಯ ಭದ್ರತೆ, ಸುರಕ್ಷತೆ ಮತ್ತು ಸೂಕ್ತ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅಂತ ಹೇಳಲಿಕ್ಕೆ ಕೂಡ ನಾನು ಇಚ್ಛೆಪಡ್ತೇನೆ. ಆದ್ದರಿಂದ ಎಲ್ಲರಿಗೂ ಕೂಡ ಶುಭವಾಗಲಿ ಮತ್ತು ಬೆಂಗಳೂರು ನಗರದ ಮತ ಶೇಕಡಾವಾರು ಏನಿದೆ ಅದು ಈ ವರ್ಷ ರೆಕಾರ್ಡ್ ಬ್ರೇಕ್ ಆಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ.